ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಬೇಸಿಗೆ ಕಾಲಕ್ಕೆ ಒಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದೇನಿ ರೀ. ಅದೇನಪ್ಪ ಅಂದ್ರೆ ಮೊಸರು ಅವಲಕ್ಕಿ ರೆಸಿಪಿ. ನಾನು ಆಲ್ರೆಡಿ ನಿಮ್ಗೆ ಹಿಂದೂ ಇದು ಮೊಸರು ಅವಲಕ್ಕಿ ರೆಸಿಪಿ ತೋರಿಸ್ಕೊಟ್ಟೀನಿ. ಈಗ ಮತ್ತೆ ಬೇಸಿಗೆ ಕಾಲ ಬಂತಲ್ಲ, ಎಲ್ಲರೂ ಮಾಡ್ಕೊಂಡು ತಿನ್ನಲಿ ಅಂತಂದೇಳಿ ಮತ್ತೆ ಈ ರೆಸಿಪಿ ನಿಮ್ಮ ಮುಂದೆ ತೊಗೊಂಡು ಬಂದೀನಿ. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಮೊದಲಿಗೆ ನಾನಿಲ್ಲಿ ಒಂದು ಎರಡು ಬೌಲಷ್ಟು ಮೀಡಿಯಮ್ ಸೈಜ್ ಅವಲಕ್ಕಿನ ತೊಗೊಂಡೇನಿ. ತೀರ ದಪ್ಪನೂ ಅಲ್ಲ, ತೀರ ತೆಳುವೂ ಅಲ್ಲ, ಆ ರೀತಿ ಆದಂಥ ಅವಲಕ್ಕಿ ತೊಗೊಳ್ರಿ. ಒಂದು ಸ್ವಲ್ಪ ಒಂದೆರಡು ಸಲ ನೀರು ಹಾಕ್ಕೊಂಡು ಚಲೋ ತಂಗ ಇದನ್ನು ವಾಶ್ ಮಾಡ್ಕೊಂಬರ್ರಿ. ಅಂದ್ರೆ ಇದ್ರೊಳಗೇನು ಧೂಳು ಅಥವಾ ಕ ಏನಾದರೂ ಸಣ್ಣ ಸಣ್ಣ ಕಡ್ಡಿ ಇರುತ್ತಲ್ಲ, ಅದ್ರಲ್ಲಿ ಹೋಗ್ಬಿಡ್ತೈತಿ. ಒಂದೆರಡು ಸಲ ನೀರು ಹಾಕ್ಕೊಂಡು ತೊಳ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಇದನ್ನ ಸ್ವಲ್ಪ ಮುಚ್ಚಿಟ್ಕೊಂಬಿಡ್ರಿ. ಅಂದ್ರೆ ಸ್ವಲ್ಪ ನೀರನ್ನೆಲ್ಲ ಅಬ್ಸರ್ವ್ ಮಾಡ್ಕೊತೈತಿ, ಸ್ವಲ್ಪ ಡ್ರೈನೂ ಆಗ್ತೈತಿ ಮೇಲೆ. ಈಗ ನಾನು ಒಂದು ಅರ್ಧ ಲೀಟ್ರಷ್ಟು ಮೊಸರನ್ನು ಹಾಕ್ಕೊತೀನಿ. ಮೊಸರು ನೀವು ಇದಕ್ಕಿಂತ ಹೆಚ್ಚಿಗೆ ಬೇಕಾದ್ರೂ ಹಾಕ್ಕೋಬೋದು. ಫುಲ್ ಇದನ್ನು ಮೊಸರೊಳಗನ ಕಲಸ್ಕೋಬೇಕು. ಅವಲಕ್ಕಿ ಪೂರ್ತಿ ಮೊಸರೊಳಗೆ ನೆನಬೇಕು. ನಿಮಗೆ ಕರೆಕ್ಟ್ ಅಳತಿ ಹೇಳಬೇಕಪ್ಪ ಅಂದ್ರೆ ಒಂದು ಬೌಲ ಅವಲಕ್ಕಿಗೆ ಒಂದು ಎರಡು ಬೌಲಷ್ಟಾದರೂ ನೀವು ಮೊಸರನ್ನು ಹಾಕ್ಕೋಬೇಕು. ನಿಮಗಿದು ಕರೆಕ್ಟ್ ಅಳತಿನ ಹೇಳೋದು. ಬೇಕಿದ್ರೆ ಒಂದು ಸ್ವಲ್ಪ ಹಾಲನ್ನು ಸೇರಿಸ್ಕೋಬೋದು ಇದಕ್ಕೆ. ಈಗ ಇದಕ್ಕೆ ಒಂದೆರಡು ಸಣ್ಣ ಕಟ್ ಮಾಡ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ, ಒಂದು ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಂಡಿನಿ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿನಿ. ದ್ರಾಕ್ಷಿ ಹಣ್ಣು ಸ್ವಲ್ಪ ದೊಡ್ಡ ದೊಡ್ಡದಿತ್ತು, ಅದಕ್ಕೆ ನಾನು ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕ್ಕೊಂಡಿನಿ. ಸಣ್ಣದಿತ್ತಪ್ಪ ಅಂದ್ರೆ ಎಳೆದನ್ನು ಹಾಕ್ಕೊಳ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಆಮೇಲೆ ಇದಕ್ಕೊಂದು ಸ್ಪೂನಷ್ಟು ನಾನೆಲ್ಲ ಸಕ್ಕರೆ ಕೂಡ ಹಾಕ್ಕೊಂಡಿನಿ. ಸಕ್ಕರೆ ಹಾಕ್ಕೊಳೋದ್ರಿಂದ ಭಾಳ ಟೇಸ್ಟ್ ಆಗತ್ತೆ ರೀ ಇದು ಅವಲಕ್ಕಿಗೆ. ನೀವು ಬೇಕಂದ್ರೆ ಹಾಕ್ಕೊಳ್ರಿ, ಬೇಡ ಅಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ, ಸಕ್ಕರೆ ತಿನ್ನೋದಿಲ್ಲ ಅನ್ನೋರು. ಈಗ ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮತ್ತು ಇದಕ್ಕೊಂದು ಒಗ್ಗರಣೆ ಕೊಟ್ಕೊತೀನಿ ನೋಡಿರಿ. ಒಂದು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿನಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಒಣಮೆಣಸಿನ್ಕಾಯಿ, ಒಂದೆರಡು ಒಣಮೆಣಸಿನ್ಕಾಯಿ ಸಣ್ಣ ತುಂಡು ಮಾಡಿ ಹಾಕ್ಕೊಳ್ರಿ. ಮತ್ತು ಒಂದು ಅರ್ಧ ಚಮಚ ಅಷ್ಟು ಉದ್ದಿನಬೇಳೆ ಹಾಕ್ಕೊಳ್ರಿ. ಇಷ್ಟು ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಕರಿಬೇವು ಇದನ್ನೆಲ್ಲ ಹಾಕ್ಕೊಂಡು ಚಲೋ ತಂಗ ಎಲ್ಲನೂ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಫ್ರೈ ಮಾಡಿಕೊಂಡು ಇದು ಸ್ವಲ್ಪ ಆರಿ ತಣ್ಣಗೆ ಆದಮೇಲೆ ನೀವು ಇದು ಒಗ್ಗರಣೆನ ಅವಲಕ್ಕಿಗೆ ಸೇರಿಸ್ಕೊಳ್ರಿ. ಬಿಸಿ ಬಿಸಿ ಇದ್ದಾಗಲೇ ಸೇರಿಸ್ಕೊಳೋದಕ್ಕೆ ಹೋಗ್ಬೇಡ್ರಿ. ಈಗ ನೋಡಿರಿ, ಇದು ಆರಿ ತಣ್ಣಗಾಗೈತಿ. ತಣ್ಣಗಾದ್ಮೇಲೆ ನಾ ಈ ಒಗ್ಗರಣೆನ ಇದಕ್ಕೆ ಸೇರಿಸ್ಕೊತೀನಿ. ಆಮೇಲೆ ನಿಮಗೆ ಇನ್ನೊಂದು ಏನಪ್ಪ ಅಂತಂದ್ರೆ, ಇದು ಅವಲಕ್ಕಿನೆಲ್ಲ ಮಾಡಿ ನೀವು ಒಂದು ಅರ್ಧ ಗಂಟೆ ಫ್ರೀಝರ್ ಒಳಗೆ ಇಟ್ರಿ ಅಂದ್ರೆ ಫುಲ್ ತಣ್ಣಗಾಕೈತ್ರಿ. ಇದು ತಣ್ಣಗೆ ತಿನ್ನೋದಕ್ಕಂತೂ ಇನ್ನೂ ರುಚಿ ಅನಿಸುತ್ತೆ ರೀ ಇದು. ಇಲ್ಲಾಂದ್ರೆ ಹಾಲು ಅಥವಾ ಮೊಸರು ನೀವೇನು ಹಾಕೊಂತಿರಲ್ಲ, ಅದು ಬೇಕಿದ್ರೆ ಫ್ರಿಜ್ ಒಳಗಿರುವಂಥ ಹಾಲು ಮೊಸರನ್ನ ಹಾಕ್ಕೊಂಡ್ರು ಚಲೋ ಅನಿಸುತ್ತೆ ರೀ. ಅಂದ್ರೆ ತಣ್ಣಗಿರ್ಬೇಕು ರೀ ಹಾಲು ಮತ್ತು ಮೊಸರು ನೋಡಿರಿ. ಮತ್ತು ಇದಕ್ಕೊಂದು ಸ್ವಲ್ಪ ಕಡಲೆ ಚಟ್ನಿ ಬೇಕು ರೀ. ಇದು ಮೊಸರು ಅವಲಕ್ಕಿಗೆ ಕಡಲೆ ಚಟ್ನಿ ಅಂತೂ ಬೇಕೇ ಬೇಕು ರೀ. ನೀವು ತಿನ್ನೋ ಮುಂದೆ ಸ್ವಲ್ಪ ಸೈಡಿಗೆ ಕಡಲೆ ಚಟ್ನಿ ಮತ್ತು ಖಾರದ ಬೂಂದಿ ಇರ್ತೈತಲ್ರಿ, ಖಾರದ ಬೂಂದಿ ಮತ್ತೊಂದು ಸ್ವಲ್ಪ ಉಳ್ಳಾಗಡ್ಡಿ ಇದನ್ನು ಬೇಕಿದ್ರೆ ಸೈಡಿಗೆ ಹಾಕ್ಕೊಂಡು ಅದನ್ನು ತಿನ್ನೋ ಮುಂದೆ ಕೂಡ ಇದ್ರ ಜೊತೆಗೆ ಸೇರಿಸ್ಕೊಂಡು ತಿಂದ್ರಿ ಅಂದ್ರೆ ಇನ್ನೂ ರುಚಿ ಅನ್ಸುತ್ತೆ. ಮತ್ತು ನೀವು ಸ್ವಲ್ಪ ಕರೆದಿರುವಂಥ ಗೋಡಂಬಿ ಕೂಡ ಇದಕ್ಕೆ ಸೇರಿಸ್ಕೋಬೋದು, ಮತ್ತು ದಾಳಂಬ್ರಿ ಹಣ್ಣನ್ನು ಸೇರಿಸ್ಕೋಬೋದು. ಇದಕ್ಕೆ ಡ್ರೈ ಫ್ರೂಟ್ಸ್ ಏನಿದ್ರು ಸೇರಿಸ್ಕೋಬೋದು. ಇಷ್ಟು ಸಾಕು. ಇಷ್ಟು ನಮಗೆ ಮನೆಯೊಳಗೆ ಸಿಗುವಂಥ ಸಾಮಾನುಗಳಿಂದ ನಾವು ಮಾಡ್ಕೊಂಡು ತಿಂದ್ವಿ ಅಂದ್ರೆ ಒಂದು ಒಳ್ಳೆ ರುಚಿ ಅಂದ್ರೆ ರುಚಿ ಆಗುತ್ತೆ ರೀ. ಬೇಸಿಗೆ ಕಾಲಕ್ಕೆ ಪ್ರತಿಯೊಬ್ಬರು ನೀವು ಈ ರೆಸಿಪಿನ ಮಾಡಲೇಬೇಕು, ಅಷ್ಟು ರುಚಿಯಾಗಿರ್ತೈತೆ ರೀ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ನಿಮ್ಗೆ ನಂದು ರೆಸಿಪಿ ಇಷ್ಟ ಆಗಿತ್ತಪ್ಪ ಅಂದ್ರೆ ನನಗೊಂದು ಕಮೆಂಟ್ ಮಾಡಿ ತಿಳಿಸ್ರಿ, ಚಲೋ ಆಗೈತಿ ನಾನು ಟ್ರೈ ಮಾಡಿದೆ ಅಂತಂದ್ರೆ ಅಂದ್ರೆ ನನಗೂ ಒಂಥರ ಮಾಡೋದಕ್ಕೆ ಏನೋ ಸ್ಕೋಪ್ ಸಿಕ್ಕಂಗೆ ಆಗುತ್ತೆ. ಅದಕ್ಕೋಸ್ಕರ ಅಷ್ಟೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮದು ಮೊಸರು ಅವಲಕ್ಕಿ ರೆಸಿಪಿ ಹೆಂಗಾಗೈತೆ ಅಂತೇಳಿ. ಇವತ್ತಿನ ದಿವಸ ನಾನು ನಿಮ್ಮ ಜೊತೆಗೆ ಇದನ್ನು ಶೇರ್ ಮಾಡ್ಕೊಂಡಿನಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತೆ ಅಂದ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. Thank you.